Munirathna ಜೈಲಲ್ಲಿದ್ದರೂ ಕೂಡ ಬೆಂಬಲಿಗರ ಗೂಂಡಾಗಿರಿ ನಿಂತಿಲ್ವಾ ಅಂತ ಹನಿ ಟ್ರ್ಯಾಪ್ನ ಸಾಕ್ಷಿಗಳಿಗೆ ಬೆದರಿಕೆ ಒಡ್ತಾ ಇದ್ದಾರಂತೆ ಮುನಿ ಬೆಂಬಲಿಗರು. ಮುನಿ ಹನಿ ಕಹಾನಿಯಲ್ಲಿ ಅನೇಕ ರೀತಿಯ ಟ್ವಿಸ್ಟ್ಗಳಿದ್ದಾವೆ. Honey trap, HIV trap, AIDS trap ಮಾಡುವಂಥ ಆರೋಪಗಳಿದೆಯಲ್ಲ ಈ ವಿಚಾರದಲ್ಲಿ ನೋಡಿ, ಆರ್ ಅಶೋಕ್ಗೆ HIV ಬ್ಲೇಡನ್ನು ಚುಚ್ಚೋದಕ್ಕೆ ಹೇಳಿದ್ದು ಇನ್ಸ್ಪೆಕ್ಟರ್ ಅಂತೆ. ಇನ್ಸ್ಪೆಕ್ಟರ್ IN Reddy ವಿರುದ್ಧ ವೇಲು ನಾಯ್ಕರ್ ಗಂಭೀರ ಆರೋಪ ಮಾಡಿದ್ದಾರೆ. munirathna ಜೊತೆ ಸೇರಿ IN Reddy honey trap ಮಾಡಿಸ್ತಾ ಇದ್ರು ಅಂತ ಹೇಳಿದ್ದಾರೆ. ಇಂಥವರು ಇನ್ನೂ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಿಎಂಗೆ ಇನ್ಸ್ಪೆಕ್ಟರ್ IN Reddy ವಿರುದ್ಧ ವೇಲು ನಾಯ್ಕರ್ ದೂರು ಕೊಟ್ಟಿದ್ದಾರೆ.
ಎದುರಿಸ್ಬೇಕು, ಇವನ್ನ ಎದುರಿಸ್ಬೇಕು ಅಂತ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮುನಿರತ್ನಂಗೆ ಈ ಥರ ಈ ಕೃತ್ಯಗಳು ಎಸೆಯೋದಕ್ಕೆ ಸಪೋರ್ಟ್ ಮಾಡ್ತಾರಂತಾಗ ಒಬ್ಬ IN Reddy ಅಂತ ಒಬ್ಬ ಇನ್ಸ್ಪೆಕ್ಟ್ರು, ಆತ ಇನ್ನೂ ಡ್ಯೂಟಿಯಲ್ಲಿದ್ದಾರೆ. ಈಗ 4-5 ದಿವಸದ ಎಲ್ಲದರಲ್ಲೂ ನಾವು ದೂರು ಕೊಟ್ಟಿದ್ದೀವಿ. IN Reddy ಅವರು ಏನೇನು munirathna ಜೊತೆ ಸೇರಿ ಏನೇನು ಸಂಚುಗಳು ರೂಪಿಸಿ ಏನೆಲ್ಲ ಮಾಡಿದ್ದಾರೆ ಅಂತ ಕೊಟ್ಟಿದ್ದೀವಿ. ಆದರೂ ಅವರು ಇನ್ನೂ ಅಧಿಕಾರದಲ್ಲಿದ್ದಾರೆ. IN Reddy ಅಂತವ್ರಿಗೆ 1 ಗಂಟೆ ಹೊತ್ತು ಟೈಮ್ ಕೊಟ್ಟರೆ ಸಾಕು, ಎಂಥ ಸಾಕ್ಷಿ ಆದರೂ ಅದು ನಾಶ ಮಾಡಿಬಿಡ್ತಾರೆ. ಇಂಥ ಕೃತ್ಯ ನಡೆದೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವರು ಅದನ್ನು ತೋರಿಸ್ಕೊಟ್ಬಿಡ್ತಾರೆ. ಅಂಥವ್ರು ಇನ್ನೂ ಡ್ಯೂಟಿಯಲ್ಲಿ ಇದ್ದಾರೆ ಅಂತ ಹೇಳಿದಾಗ IN Reddy ಭಾರಿ ಇನ್ಫ್ಲೂಯೆನ್ಸ್ಡ್ ಪರ್ಸನ್. ಅದ್ರ ಮೇಲೆ ಏನೇ ದೂರ ಮನೆ.